ಕ್ರೈಸ್ತ ಧರ್ಮ ಹಿಂಸೆ ಎಂಬ ಅಗ್ನಿಜ್ವಾಲೆಯ ನಡುವೆ ಹುಟ್ಟಿದ ಹೂವು ಎನ್ನಬಹುದು. ಏಕೆಂದರೆ ಪ್ರಭು ಯೇಸುವಿನಿಂದ ಆರಂಭಗೊಂಡು ಅಪೊಸ್ತಲರಿಂದ ಹಿಡಿದು ಆರಂಭಿಕ ಕ್ರೈಸ್ತರ ತನಕ ಎಲ್ಲರೂ ಕ್ರೈಸ್ತ ವಿಶ್ವಾಸಕ್ಕಾಗಿ ತಮ್ಮ ಜೀವ ಕೊಟ್ಟ ನಿದರ್ಶನಗಳಿವೆ. ಈ ರೀತಿ ಪ್ರಾಣ ಕೊಟ್ಟ ಲಕ್ಷಾಂತರ ಜನರನ್ನು ನಾವು ಕಾಣಬಹುದು. ಈಗಲೂ ಜಗತ್ತಿನ ಹಲವು ಭಾಗಗಳಲ್ಲಿ ಕ್ರೈಸ್ತರ ಮೇಲೆ ಆಕ್ರಮಣಗಳು ನಡೆಯುತ್ತಲೇ ಇವೆ. ಇಂತಹ ಶೋಷಿತರಿಗೆ ರಕ್ತಸಾಕ್ಷಿಗಳೇ ಸ್ಫೂರ್ತಿ. ಈ ರೀತಿ ರಕ್ತಸಾಕ್ಷಿಗಳ ಪಟ್ಟಿ ಬಹಳ ದೊಡ್ಡದು. ಆ ಪಟ್ಟಿಯಲ್ಲಿ ಬರುವ ಒಂದು ಹೆಸರು ಸಂತ ಜಾನ್ ಗ್ಯಾಬ್ರಿಯೆಲ್. ಹಾಗಿದ್ದರೆ ಬನ್ನಿ ಅವರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಜೇನ್ ಗ್ಯಾಬ್ರಿಯೆಲ್ ಜನಿಸಿದ್ದು ಸಾವಿರದ ಎಂಟುನೂರ ಎರಡರ ಜನವರಿ ಆರರಂದು. ಫ್ರಾನ್ಸ್ ದೇಶದ ಫೊಯೆಸ್ ಇವರ ಹುಟ್ಟೂರು. ಇವರದ್ದು ಬಹಳ ಭಕ್ತಿವಂತ ಕುಟುಂಬ. ಹೀಗಾಗಿಯೇ ಈ ಕುಟುಂಬದ ಒಟ್ಟು ಎಂಟು ಮಕ್ಕಳಲ್ಲಿ ಐದು ಜನ ಧಾರ್ಮಿಕ ಜೀವನ ಆಯ್ದುಕೊಂಡರು. ಅದರಲ್ಲಿ ಇಬ್ಬರು ಹೆಣ್ಣು ಮಕ್ಕಳು ಕ್ರೈಸ್ತ ಸನ್ಯಾಸಿಗಳಾದರೆ ಇನ್ನು ಮೂವರು ಯಾಜಕರಾದರು. ಇವರ ತಂದೆಯ ಹೆಸರು ಪ್ರಿಯರಿ ಮತ್ತು ತಾಯಿಯ ಹೆಸರು ಮರಿಯೆ ರೀಗಲ್. ಉತ್ತಮ ರೀತಿಯಲ್ಲೇ ಆರಂಭಿಕ ಶಿಕ್ಷಣ ಪಡೆದ ಜೇನ್ ಅವರಿಗೆ ದೈವ ಕರೆಯ ಅನುಭವವಾಯಿತು. ಆದರೂ ಅದನ್ನು ಗಂಭೀರವಾಗಿ ಪರಿಗಣಿಸಲಿಲ್ಲ. ಆದರೆ ಅವರ ಹಿರಿಯ ಸಹೋದರ ಲೂಯಿಸ್ ಯಾಜಕರಾಗಲು ಮುಂದೆ ಬಂದದನ್ನು ಕಂಡು ಸ್ಫೂರ್ತಿ ಪಡೆದ ಗ್ಯಾಬ್ರಿಯೆಲ್ ತಮ್ಮ ಸಹೋದರ ಲೂಯಿಸ್ ಜೊತೆಗೂಡಿ ಸಾವಿರದ ಎಂಟುನೂರ ಹದಿನೆಂಟರ ಕ್ರಿಸ್ಮಸ್ ಹಬ್ಬದ ದಿನ, ಅಂದರೆ ಡಿಸೆಂಬರ್ ಇಪ್ಪತ್ತೈದರಂದು ಸಂತ ವಿನ್ಸೆಂಟ್ ಡೆ ಪಾಲ್ ಅವರಿಂದ ಸ್ಥಾಪಿಸಲ್ಪಟ್ಟ ಸಭೆಯನ್ನು ಸೇರಿ ಗುರು ತರಬೇತಿ ಪಡೆದರು. ಆಗ ಅವರಿಗೆ ಹದಿನಾರು ವರ್ಷ ವಯಸ್ಸು. ಸತತ ಏಳು ವರ್ಷಗಳ ಕಾಲ ಗುರು ತರಬೇತಿ ಪಡೆದ ಜೇನ್ ತಮ್ಮ ಇಪ್ಪತ್ತ್ಮೂರನೇ ವಯಸ್ಸಿಗೆ, ಅಂದರೆ ಸಾವಿರದ ಎಂಟುನೂರ ಇಪ್ಪತ್ತೈದರ ಸೆಪ್ಟೆಂಬರ್ ಇಪ್ಪತ್ತ್ಮೂರರಂದು ಪ್ಯಾರಿಸ್ ನಗರದಲ್ಲಿ ಯಾಜಕ ದೀಕ್ಷೆ ಪಡೆದರು. ನಂತರ ಅವರನ್ನು ತಾವೇ ತರಬೇತಿ ಪಡೆದ ಗುರು ತರಬೇತಿ ಕೇಂದ್ರದಲ್ಲಿ ಬೋಧಕರಾಗಿ ನೇಮಕ ಮಾಡಲಾಯಿತು. ಈ ವೇಳೆ ಅವರು ಅಭ್ಯರ್ಥಿಗಳಿಗೆ ದೈವಶಾಸ್ತ್ರವನ್ನು ಬೋಧನೆ ಮಾಡಿದರು. ಮುಂದಿನ ದಿನಗಳಲ್ಲಿ ಅವರನ್ನು ಅದೇ ಗುರು ತರಬೇತಿ ಕೇಂದ್ರದ ಮುಖ್ಯಸ್ಥರನ್ನಾಗಿ ನೇಮಿಸಲಾಯಿತು. ಈ ಜವಾಬ್ದಾರಿಯನ್ನು ಸಹ ಸತತವಾಗಿ ನಿಭಾಯಿಸಿದ ಅವರ ಸಾಮರ್ಥ್ಯ ಹಾಗೂ ಪರಿಶುದ್ಧ ಜೀವನವನ್ನು ಕಂಡ ವಿನ್ಸೆಂಟ್ the Pal ಸಭೆಯ ಮುಖಂಡರು ಅವರನ್ನು ಗುರು ತರಬೇತಿ ಹೊಂದಲು ಹೊಸತಾಗಿ ಬಂದ ಅಭ್ಯರ್ಥಿಗಳ ಕೇಂದ್ರಕ್ಕೆ ನಿದರ್ಶಕರನ್ನಾಗಿ ಆಯ್ಕೆ ಮಾಡಿದರು. ಆದರೆ ಗ್ಯಾಬ್ರಿಯೆಲ್ ಅವರ ಸಹೋದರ ಲೂಯಿಸ್ ಎಂಬ ಮಿಷನರಿಯಾಗಿ ಏಷ್ಯಾ ಭಾಗಕ್ಕೆ, ಅದರಲ್ಲೂ ಚೀನಾ ದೇಶಕ್ಕೆ ಹೊರಟು ಬಂದರು. ಆದರೆ ಈ ಭಾಗದ ವಾತಾವರಣ, ಆಹಾರ ಇದ್ಯಾವುದೂ ಅವರ ದೇಹಕ್ಕೆ ಒಗ್ಗಿ ಬರಲಿಲ್ಲ. ಹೀಗಾಗಿ ಅವರು ಅನಾರೋಗ್ಯಕ್ಕೆ ತುತ್ತಾಗಿ ಸಾಕಷ್ಟು ನರಳಿ ಮಾರ್ಗ ಮಧ್ಯೆಯೇ ಪ್ರಾಣ ಬಿಟ್ಟರು. ಆಗ ಅವರಿಗೆ ಇಪ್ಪತ್ನಾಲ್ಕು ವರ್ಷ ವಯಸ್ಸು. ಸಹೋದರನ ಸಾವು ಗ್ಯಾಬ್ರಿಯೆಲ್ ಅವರನ್ನು ಬಹಳವಾಗಿ ಕಾಡಿತ್ತು. ಹೀಗಾಗಿ ಅವರು ತಮ್ಮ ಸಹೋದರ ಮಾಡಲು ಬಯಸಿದ ಆದರೆ ಪೂರ್ತಿ ಮಾಡಲಾಗದ ಕಾರ್ಯವನ್ನು ತಾವು ಮಾಡಲು ನಿರ್ಧಾರ ಮಾಡಿದರು. ಅದಕ್ಕಾಗಿ ತಮ್ಮ ಎಲ್ಲ ಜವಾಬ್ದಾರಿಗಳನ್ನು ಬಿಟ್ಟು ಅವರು ಮಿಷನರಿಯಾಗಿ ಚೀನಾದ ಕಡೆ ಪ್ರಯಾಣ ಬೆಳೆಸಿದರು. ಅದರಂತೆ ಸಾವಿರದ ಎಂಟುನೂರ ಮೂವತ್ತೈದರ ಆಗಸ್ಟ್ ಇಪ್ಪತ್ತೊಂಬತ್ತರಂದು ಚೀನಾದ ಮಕಾವೊ ದ್ವೀಪಕ್ಕೆ ಜೇನ್ ಗ್ಯಾಬ್ರಿಯೆಲ್ ಬಂದು ತಲುಪಿದರು. ಮೆಕಾವೋ ದ್ವೀಪದ ಆರಂಭಗೊಂಡ ಅವರ ಧರ್ಮ ಪ್ರಸಾರದ ಕಾರ್ಯ ಪ್ರಾಣಭಯದ ನಡುವಲ್ಲೂ ಸಹ ಮುಂದುವರಿಯಿತು. ಸಾಕಷ್ಟು ಜನರನ್ನು ಅವರು ಕ್ರೈಸ್ತ ವಿಶ್ವಾಸಕ್ಕೆ ತರಲು ಸಫಲರಾದರು. ಮುಂದೆ ಅವರು ಹೊನ್ನನ್ನ ಎಂಬಲ್ಲಿಗೆ ತೆರಳಿ ಅಲ್ಲಿ ಅವರು ಮೂರು ವರ್ಷಗಳ ಕಾಲ ಸುವಾರ್ತೆ ಸಾರಿದರು. ನಂತರದಲ್ಲಿ ಅವರು ಹೌಪೆ ಎಂಬಲ್ಲಿಗೆ ಹೋಗಿ ಅಲ್ಲಿನ ಜನರಿಗೆ ಕ್ರಿಸ್ತನ ಪರಿಚಯ ನೀಡುವ ಪ್ರಯತ್ನ ಮಾಡಿದರು. ಆದರೆ ಈ ಹೊತ್ತಿಗೆ ಚೀನಾದಲ್ಲಿ ಕ್ರೈಸ್ತ ವಿರೋಧಿ ಮನಸ್ಥಿತಿಯುಳ್ಳ ಅರಸರ ಆಳ್ವಿಕೆ ಇತ್ತು. ಹೀಗಾಗಿ ಕ್ರೈಸ್ತರನ್ನು ಹಿಂಸಿಸಿ ಕೊಲ್ಲಲಾಗುತ್ತಿತ್ತು. ಅದೇ ರೀತಿ ಗ್ಯಾಬ್ರಿಯೆಲ್ ಅವರನ್ನು ಸಹ ಸಾವಿರದ ಎಂಟುನೂರ ನಲವತ್ತರ ಸೆಪ್ಟೆಂಬರ್ ಹನ್ನೊಂದರಂದು ಬಂಧಿಸಿ ರಾಜನ ಮುಂದೆ ನಿಲ್ಲಿಸಿದರು.
ಇಲ್ಲಿ ದುಃಖದ ವಿಚಾರವೆಂದರೆ ಒಂದಿಷ್ಟು ಹಣಕ್ಕಾಗಿ ಈ ಭಾಗದ ಕ್ರೈಸ್ತರೇ ಗ್ಯಾಬ್ರಿಯೆಲ್ ಅವರನ್ನು ಮೋಸದಿಂದ ಚೀನಾ ಸೈನಿಕರಿಗೆ ಹಿಡಿದುಕೊಟ್ಟರು. ಈ ವೇಳೆ ಅವರ ವಿಚಾರಣೆಯನ್ನು ಸಹ ಸರಿಯಾಗಿ ಮಾಡದ ರಾಜನು ಅವರಿಗೆ ಮರಣದಂಡನೆಯನ್ನು ನೀಡಿದ. ಇದರಿಂದ ಉತ್ಸಾಹಿತರಾದ ಸೈನಿಕರು ಗ್ಯಾಬ್ರಿಯೆಲ್ ಅವರ ಉಡುಪನ್ನು ಕಿತ್ತು ಎಸೆದರು. ಅವರ ಮನಬಂದಂತೆ ಹೊಡೆದು ಚಿತ್ರಹಿಂಸೆ ಕೊಡಲಾಯಿತು. ಅಂತಿಮವಾಗಿ ಅವರನ್ನು ಇತರ ಏಳು ಜನ ಅಪರಾಧಿಗಳ ಜೊತೆ ಶಿಲುಬೆಗೆ ಜಡಿದು ಹತ್ಯೆ ಮಾಡಲಾಯಿತು. ಆಗ ಅವರಿಗೆ ಮೂವತ್ತೆಂಟು ವರ್ಷ ಪ್ರಾಯ. ಗ್ಯಾಬ್ರಿಯೆಲ್ ಅವರ ಸಾವಿಗೂ ಯೇಸುವಿನ ಸಾವಿಗೂ ಸಾಮ್ಯತೆ ಇರುವುದನ್ನು ನಾವು ಕಾಣಬಹುದಾಗಿದೆ. ಜುದಾಸನು ಯೇಸುವನ್ನು ಹಣಕ್ಕಾಗಿ ಹಿಡಿದುಕೊಟ್ಟಂತೆ ಗ್ಯಾಬ್ರಿಯೆಲ್ ಅವರನ್ನು ಕ್ರೈಸ್ತರು ಹಿಡಿದುಕೊಟ್ಟರು. ಯೇಸುವಿನಂತೆ ಗ್ಯಾಬ್ರಿಯೆಲ್ ಅವರನ್ನು ಸೈನಿಕರು ವಿವಸ್ತ್ರಗೊಳಿಸಿ ಚಿತ್ರಹಿಂಸೆ ಕೊಟ್ಟರು. ಯೇಸುವಿನ ರೀತಿಯಲ್ಲಿಯೇ ಗ್ಯಾಬ್ರಿಯೆಲ್ ಅವರನ್ನು ಸಹ ಶಿಲುಬೆಗೆ ಜಡಿದು ಕೊಲ್ಲಲಾಯಿತು. ಹೀಗೆ ಯೇಸುವಿನ ಜೀವನದ ಘಟನೆಗಳೇ ಗ್ಯಾಬ್ರಿಯೆಲ್ ಅವರ ಜೀವನದಲ್ಲಿ ಘಟಿಸಿದವು. ಇವರನ್ನು ಸಾವಿರದ ಒಂಬೈನೂರ ತೊಂಬತ್ತಾರರ ಜೂನ್ ಎರಡರಂದು ಜಗದ್ಗುರು ಎರಡನೇ ಜಾನ್ ಪೌಲರು ಸಂತರೆಂದು ಸಾರಿದರು. ಅಂದಿನಿಂದ ಕಥೋಲಿಕ ಪವಿತ್ರ ಸಭೆಯು ಜೇನ್ ಗ್ಯಾಬ್ರಿಯೆಲ್ ಅವರ ಮಹೋತ್ಸವವನ್ನು ಅವರ ನಿಧನದ ದಿನವಾದ ಸೆಪ್ಟೆಂಬರ್ ಹನ್ನೊಂದರಂದು ಆಚರಣೆ ಮಾಡುತ್ತದೆ. ಇವರು ಚೀನಾದ ಮೊದಲ ಸಂತರಾಗಿದ್ದರು. ಇವರನ್ನು ಚೀನಾ ದೇಶದ ಪಾಲಕ ಸಂತರಲ್ಲಿ ಒಬ್ಬರೆಂದು ಗೌರವಿಸಲಾಗುತ್ತದೆ. ಯಾವುದೇ ರೀತಿಯ ಹಿಂಸೆಗೆ ಹೆದರದೆ ಕ್ರೈಸ್ತ ವಿಶ್ವಾಸದಲ್ಲಿಯೇ ಸದಾ ಅಚಲವಾದ ನಂಬಿಕೆ ಇಟ್ಟು ಅದರಂತೆಯೇ ಬಾಳಲು ಬೇಕಾದ ವರಗಳನ್ನು ಸಂತ ಜೇನ್ ಗ್ಯಾಬ್ರಿಯೆಲ್ ಅವರ ಮಧ್ಯಸ್ಥಿಕೆಯಲ್ಲಿ ಸರ್ವಶಕ್ತ ದೇವರಲ್ಲಿ ಬೇಡೋಣ. ಆಮೆನ್.